ಯಾಕೋ ನಮ್ಮ ದೇಶದ ಸೌಂದರ್ಯದ ಬಗ್ಗೆ ಹೇಳಬೇಕು ಅನಿಸ್ತಾ ಇದೆ. ಎಲ್ರಿಗೂ ಗೊತ್ತಿರೋದೇ, ಆದ್ರೂ ಇರ್ಲಿ. ಮಲತಾಯಿ ದೇಶಗಳನ್ನು ಹೊಗಳೋ ಮುಂಚೆ ನಮ್ಮ ದೇಶ, ನಮ್ಮ ದೇಶದ ಅಂದ ಚಂದ, ಆ ಸೊಬಗು, ಇದ್ರ ಬಗ್ಗೆ ಹೇಳ್ತೀನಿ ಕಣ್ರಿ. ಇದು ಪಶ್ಚಿಮ ಘಟ್ಟಗಳಿಂದ ಶುರುವಾಗಿ ಹಿಮಾಲಯದ ತನಕ ಹಬ್ಬುತ್ತೆ. ಅದರಲ್ಲೂ ನಮ್ಮ ಪಶ್ಚಿಮ ಘಟ್ಟಗಳಿದೆಯಲ್ಲ, ಆಹಾ, ಮುದ್ದಾಡ್ಬೇಕು. ಸದ್ಯಕ್ಕೆ ಪ್ರಪಂಚದ ಎಂಟನೇ ಅತಿ ಹೆಚ್ಚು ಬಯೋಡೈವರ್ಸ್ ಪ್ಲೇಸ್ ಆಗಿದೆ ಅದು. ಅದನ್ನ ಸಹ್ಯಾದ್ರಿ ಅಂತಲೂ ಕರೀತಾರೆ. ಸುಮಾರು ಒಂಬತ್ತು ಸಾವಿರ ಜಾತಿಯ ಸಸ್ಯಗಳು, ಆರು ಸಾವಿರ ಜಾತಿಯ ಕೀಟಗಳು, ಐನೂರು ಥರದ ಪಕ್ಷಿಗಳು, ನೂರ ನಲವತ್ತು ಥರದ ಮ್ಯಾಮಲ್ಸ್ ಮತ್ತು ಇನ್ನೂರು ಮೂವತ್ತು ಥರದ ರೆಪ್ಟೈಲ್ಸ್ಗೆ ಇದು ಮನೆಯಾಗಿದೆ. ಇನ್ನ ವೈಲ್ಡ್ ಲೈಫ್, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಇಲ್ಲಿ ಪ್ರಪಂಚದ ಅತಿ ದೊಡ್ಡ ಬೆಕ್ಕು ಮತ್ತೆ ಅತಿ ಚಿಕ್ಕ ಬೆಕ್ಕು rusty spotted cat, highest altitude ನಲ್ಲಿರುವಂತ ಬೆಕ್ಕು snow leopard, tallest flying bird sarus crane, Asiatic elephants ಮತ್ತೆ ಜಗತ್ತಿನ ಮೂವತ್ತೊಂಬತ್ತು ತರದ ಬೆಕ್ಕುಗಳಲ್ಲಿ ಹದಿನಾರು ತರದ್ದು ನಮ್ಮ ದೇಶದಾಗಿದೆ. ಇಲ್ಲಿ ಹೈ ಆಲ್ಟಿಟ್ಯೂಡ್ ಟೆರೆನ್ಸ್ ಇದೆ, ಕೋಲ್ಡ್ ಡೆಸರ್ಟ್ಸ್ ಇದೆ, ಹಾಟ್ ಡೆಸರ್ಟ್ಸ್ ಇದೆ, rain forests, swamps, mangroves, grasslands, sholas. ಇಷ್ಟು ವೈವಿಧ್ಯತೆಗಳು ಸಿಗೋ ಒಂದೇ ಒಂದು ದೇಶ ಅಂದ್ರೆ ಅದು ನನ್ನ ಭಾರತ.